ಇಬ್ರಾಹಿಂ ಸಾಹೇಬರು ಕಳೆದ ವರ್ಷವೂ ಕೂಡ ನಾನು ಬರ್ತ್ಡೇ ಬಂದು ವಿಶ್ ಮಾಡಿ ಹೋಗಿದ್ದರು ಇವತ್ತು ಮೈಸೂರಿನಲ್ಲಿ ಒಂದು ಅಲ್ಪಸಂಖ್ಯಾತರದ್ದು ಒಂದು ಮೀಟಿಂಗ್ ಇಟ್ಟಿದಾರಂತೆ ಅದಕ್ಕೆ ನೀವು ಎಲ್ಲಿದ್ದೀರಿ ಬರ್ತ್ಡೇ ಅಂತ ನೋಡಿದೆ ಬರಬೇಕು ಮನೆಗೆ ಅಂತ ಹೇಳಿದ್ರು ನನಗೆ ಹಿಂಗೆ ಲೇಟ್ ಆಗ್ತಾಯಿದೆ ದಡದ ಕರಳಿ ಶ್ರೀನಿವಾಸ ಟೆಂಪಲಲ್ಲಿ ಹೋಮ ಜೋರಾಗಿ ಇಟ್ಕೊಂಬಿಟ್ಟಿದ್ದಾರೆ ಅಂತೇಳಿ ನಾನು ಒಂದು ಗಂಟೆಗೆ ಅಲ್ಲಿ ಹೋದೆ ಆದರೆ ಅವರು ಒಂದೂವರೆ ಗಂಟೆ ಬಂದು ಒಂದೂವರೆ ಗಂಟೆಯಿಂದನೂ ಕೂಡ ಕಾಯ್ಕೊಂಡಿದ್ರು ಬಂದೆ ಶಾಲ ಹಾಕಿದರು ಹಾರ ಹಾಕಿದರು ವಿಶ್ ಮಾಡಿದರು ನಿಂಗೆ ಒಳ್ಳೇದಾಗಲಿ ಹೇಳಿದ್ರು ಆಮೇಲೆ ಊಟ ಮಾಡಿ ಅಂತ ಊಟ ಮಾಡಿರಲಿಲ್ಲ ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ವಿ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ಇದೇನು ವಕ್ ಫೋರ್ಡ್ದು ಇದೆಯಲ್ಲ ಈ ಲ್ಯಾಂಡ್ದು ಇಷ್ಟು ಏನಾಗಿದೆ ಹೇಳಿದೆ ಅವರು ಅದಕ್ಕೆ ಇವತ್ತಾಗಿಲ್ಲ ಅದು ಹಿಂದಿಂದಲೂ ಕೂಡ ಇದೆ ಈಗ ಅದೇನೋ ಸಮಯ ಮಾಡ್ತೀವಿ ಅಂಥೇಳಿ ಜಮೀರವ್ರು ಮಾತಾಡಿದ ಮೇಲೆ ಎಲ್ರಿಗೂ ಈಗ ಕಣ್ಣು ತೆರೆದಿದೆ ನಾವು ಕೂಡ ನಮ್ಮ ರೈತ ಸಂಘದವರು ನಾವು ಎಲ್ಲ ಮೀಟಿಂಗ್ ಮಾಡಿದ್ದೀವಿ ರೈತರು ಇರ್ತಕ್ಕಂಥ ಜಮೀನನ್ನು ಅವ್ರ ಹೆಸರಿಗೆ ಯಾರು ಸ್ವಾಧೀನದಲ್ಲಿದ್ದಾರೆ ಅವ್ರ ಹೆಸರಿಗೆ ಸರ್ಕಾರ ಮಾಡಿಕೊಡ್ಬೇಕು ಅಂತಕ್ಕಂಥದ್ದಕ್ಕೆ ಮಾತಾಡಿದ್ದೀನಿ ಮುಖ್ಯಮಂತ್ರಿಗಳು ಕೂಡ ಒಪ್ಪಿದ್ದಾರೆ ಅದೊಂದು ಸಮಸ್ಯೆ ಬಗೆಹರಿಸ್ತೀನಿ ಅಂತಕ್ಕಂಥ ವಿಚಾರವನ್ನು ಇಬ್ರಾಹಿಂ ಸಾಹೇಬರು ನನ್ನ ಜೊತೆ ಹೇಳಿದರು ಅವರೇನಾದರೂ ಅವರೇನಾದರೂ ಅವ್ರಿಗೆ ಪರಿಹಾರ ಕೊಡಬೇಕು ಅಂತಿದ್ರೆ ಸರ್ಕಾರದಿಂದ ನೇರ ಪರಿಹಾರ ಕೊಡಲಿ ಅವ್ರಿಗೆ ರೈತರ ಜಮೀನ ರೈತರು ಮಾಡಿಕೊಡ್ಬೇಕು ಒಂದು ಗುಂಟೆ ಜಮೀನು ವೆಕೆಟ್ ಮಾಡಿಸ್ಬಾರ್ದು ಅಂತಕ್ಕಂಥದ್ದನ್ನು ಅವ್ರು ಹೇಳಿದರು

ನಮ್ಮ ರಾಜ್ಯ ಜನ ನೋಡಿದ್ದಾರೆ ನನಗೆ ಒಂದು ಬೇರೆ ಒಂದು ಪ್ರಾದೇಶಿಕ ಪಕ್ಷವನ್ನು ಹೊಸದಾಗಿ ಕಟ್ಟಬೇಕು ನಮ್ಮ ಜನರೆಲ್ಲರೂ ಕೂಡ ಒತ್ತಡ ಇದೆ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥ ಮನಸ್ಸು ನನಗಿದೆ ನಾನು ಎಲ್ಲರ ಜೊತೆ ಮಾತಾಡ್ತೀನಿ ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು ಅದು ಶಾಸಕರುಗಳಿಂದನೇ ಪಕ್ಷ ಕಟ್ಟೋಕ್ಕಾಗಲ್ಲ ಬರೀ ಶಾಸಕರುಗಳಿಂದನೇ ಯಾರೂ ಪಕ್ಷ ಕಟ್ಟೋಕ್ಕಾಗಲ್ಲ ಪಕ್ಷ ಕಟ್ಟಬೇಕು ಅಂತ ಹೊರಟಾಗ ಜನ ಬೆಂಬಲ ಸಿಕ್ಕಿದಾಗ ಇವೆಲ್ಲವೂ ಕೂಡ ಈಗ ಶಾಸಕರಿಂದ ಕಟ್ಟಿದ್ರೆ ಕ್ರಾಂತಿರಂಗ ಮಾಡಿದಾಗ ಆಗಲಿ ಹಾಂ ಜನರುಗಳು ಎರಡೇ ಸೀಟ್ ಗೆದ್ದಾಗಲಿ ಬೈರೇಗೌಡರು ವೆಂಕಟೇಶ್ವರು ಎರಡೇ ಸೀಟ್ ಗೆದ್ದಿದ್ರು ಇವೆಲ್ಲ ಶಾಸಕರಿಂದ ಗೆದ್ದಿದ್ರ ಶಾಸಕರಿಂದನೇ ಪಕ್ಷ ಕಟ್ಟೋಕ್ಕಾಗಲ್ಲ ಜನಾಭಿಪ್ರಾಯ ಅವ್ರ ಅಭಿಪ್ರಾಯ ಪ್ರಕಾರವಾಗಿ ಯಾವ ಯೋಜನೆಗಳನ್ನು ಅವ್ರು ಕೊಡ್ಬೋದು ಯಾವ ರೀತಿ ಮಾಡ್ಬೋದು ಜನರ ಒಲವು ಏನಿದೆ ಅಂತಕ್ಕಂಥದ್ದು ಈಗಲೇ ಗೊತ್ತಾಗೋಲ್ಲ ನಾನು ಇವತ್ತಿನವರೆಗೆ ನಮ್ಮ ಒಬ್ಬರು ಶಾಸಕರನ್ನ ನಾನು ಯಾವುದೇ ವಿಚಾರವಾಗೂ ಕೂಡ ಇವತ್ತಿನವರು ಕೂಡ ನಾನು ಮಾತಾಡಿಲ್ಲ ಒಬ್ಬ ಶಾಸಕರು ಕೂಡ ಜೊತೆನೂ ಕೂಡ ನಾನು ಮಾತಾಡಿಲ್ಲ ಅವ್ರನ್ನ ಅವ್ರ ತಾನೇ ನನ್ನ ಜೊತೆ ಬೇಸರ ಆಗಿದೆ ನಿಮ್ಮ ಈ ನಿಮ್ಮಂಗೆ ನಮಗೂ ಬೇಸರ ಆಗಿದೆ ಅಂತ ಅವರು ತಾನೇ ಮಾತಾಡಬೇಕು ಯಾರು ಯಾರೂ ಮಾತಾಡಿಲ್ಲ ಮಾತಾಡಿದ್ರೆ ಅಲ್ಲ ಅವ್ರನ್ನ ನಮಗೆ ಅವ್ರನ್ನ ಕೇಳೋಕ್ಕಾರು ಕೇಳಬೇಕಲ್ಲ ಏಕೆ ಬೇಸರ ಆಗಿದೆ ಏನು ಅಂತಾರು ಕೇಳೋಕ್ಕಾರು ಮಾತಾಡ್ಬೋದು ನೋಡಪ್ಪ ನಿಮಗೆ ಗೊತ್ತಿದೆ ನಾನು ಅದಕ್ಕೆ ಇವತ್ತು ನಿಮ್ಮ ನಿಮ್ಮ ಟಿ ವಿಯವರು ಬಂದರು ಬೆಳಿಗ್ಗೆನೆ ಹುಡುಗಬ್ಬ ದಿವಸ ಯಾವುದೂ ಮಾತಾಡೋಲ್ಲ ಅಂತ ಹೇಳಿದೆ ಅವರು ಒಂದು ಮಾತು ಹೇಳಿದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು ಎಚ್ ಡಿ ದೇವೇಗೌಡರು ಕರೆದಿದ್ದಾರೆ ಅಂತ ದೇವೇಗೌಡರು ನಾನು ಜಿ ಟಿ ದೇವಗೌಡರು ಮಾತಾಡಿ ಬಾಪ ಚುನಾವಣೆಗಿಂತ ಕರೆದಿದ್ದೆ ಅಂತ ಹೇಳ್ಬಿಡ್ಲಿ ಅವರು ರಾಜಕೀಯದಿಂದ ಇವತ್ತೇ ಆಗ್ಬಿಡ್ತೀನಿ ಅವ್ರು ಫೋನ್ ಮಾಡಿ ಮಾತಾಡಿದರೆ ದೇವೇಗೌಡರು ಮಾತಾಡಿದ್ದೀನಿ ಅಂತ ದೇವೇಗೌಡರು ಹೇಳಿದರೆ ಇವತ್ತೇ ರಾಜಕೀಯದಿಂದ ರಿಟೈರ್ಡ್ ಆಗಕ್ಕೆ ರೆಡಿ ಜಿ ಟಿ ದೇವೇಗೌಡನ ಕರೆದೇ ಮಾತಾಡಿದೆ ಅಂತೇಳಿ ಇವೆಲ್ಲ ಸುಮ್ಮನೆ ಯಾವ್ಯಾವುದನ್ನ ಕೊಡು ಯಾವುದಕ್ಕೂ ತಿಳಿಯಿದೆ ದೊಡ್ಡವ್ರು ಇದ್ದಾರೆ ದೇವೇಗೌಡರು ಅವ್ರು ಏನೇ ಮಾಡೋದು ಸುಳ್ಳು ಹೇಳೋಕ್ಕಾಗಲ್ಲ ಅವ್ರಿಗೆ ಸುಳ್ಳು ಹೇಳ್ಸೋಕ್ಕಾಗಲ್ಲ ಅವ್ರು ನನ್ನ ಜೊತೆ ಮಾತಾಡಿಲ್ಲ ಅವ್ರು ಮಾತಾಡಿದ್ದು ಯಾವಾಗ ಬೇರೆ ಯಾವುದೋ ಸಂದರ್ಭದಲ್ಲಿ ನನಗೆ ಹುಷಾರಿಲ್ಲಪ್ಪ ಒಂದು ಹತ್ತು ನಿಮಿಷ ಬಂದು ಮಾತಾಡ್ಕೊಂಡು ಹೋಗಪ್ಪ ಅಂತ ಹಿಂದೆ ಹೇಳಿದರು ಬಂದು ಮಾತಾಡ್ಕೊಂಡು ಹೋಗಪ್ಪ ಅಂತ ಹಿಂದೆ ಹೇಳಿದರು ಬೈ ಎಲೆಕ್ಷನ್ಗಿಂತ ಮುಂಚೆ ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆ ಬಂದು ಮಾತಾಡ್ಕೊಂಡು ಹೋಗಪ್ಪ ಅಂದರು ಅದಕ್ಕೆ ಸರ್ ಅದೇನೋ ಟಿ ವಿಲಿ ನೋಡ್ತಾ ಇದ್ದೆ ಸರ್ ನೀವು ಶ್ರೀನಗರನೂ ಅಲ್ಲೆಲ್ಲೋ ಒಂದು ಬೆಟ್ಟನೇ ಎತ್ತ ಇದ್ರಲ್ಲ ಸರ್ ಲಿಂಗ ದರ್ಶನ ಮಾಡೋಕ್ಕೆ ಅಂತೇಳಿ ಅವ್ರು ಕೇಳಿದೆ ಇಲ್ಲ ಕಣೋ ನಾನು ಹೋಗಿದ್ದು ಬಂದ್ಬಿಟ್ಟೆ ಅಂತ ಹೇಳಿದ್ರು ನಾವು ಅಷ್ಟೇ ಮಾತಾಡಿದ್ದೀವಿ ಎರಡೇ ಮಾತು ಹಂಗಂದೆ ಒಂದು ಹತ್ತು ನಿಮಿಷ ನನ್ನ ಜೊತೆ ಮಾತಾಡ್ಕೊಂಡು ಹೋಗಪ್ಪ ಅಂತ ಅವ್ರು ಹಿಂದೆ ಆವಾಗ ಹೇಳಿದ್ದು ಬಂದು ಮಾತಾಡ್ಕೊಂಡು ಹೋಗುವಂತ ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡರ ಜೊತೆ ಮಾತಾಡಿಲ್ಲ ಸುಳ್ಳೆಲ್ಲ ಹೇಳ್ಬಾರ್ದು ಸುಮ್ಮನೆ ಈಗ ಕರೆಯೋದು ಚಾಮುಂಡಿ ಬೆಟ್ಟಕ್ಕೆ ಕರೆಯೋದು ಇದೆಲ್ಲ ಸರಿಯಾ ಹಿಂದೆ ವಿಶ್ವನಾಥವರು ಇವರು ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಆಗಿಲ್ವಾ ನನಗೂ ಆಗಬೇಕದು ಇದೆಲ್ಲ ಇದೆಲ್ಲ ಮಾತಾಡೋದಲ್ಲ ಚಾಮುಂಡಿ ಬೆಟ್ಟಕ್ಕೆ ಬೆಳಿಗ್ಗೆ ಹೋಗಿದ್ದೆ ಪೂಜೆ ಮಾಡಿಸ್ಕೊಂಡ್ ಬಂದೆ ನಾನು ಯಾವುದೇ ಕಾರಣಕ್ಕೂ ಧರ್ಮಸ್ಥಳಕ್ಕಾಗಲಿ ಚಾಮುಂಡೇಶ್ವರಿಗಾಗಲಿ ಎಲ್ಲೂ ಹೋಗಲ್ಲ ನಾನು ಹೇಳದೆ ಸತ್ಯ ನಾನು ಹೇಳದೆ ಜನಕ್ಕೂ ಕೂಡ ಗೊತ್ತು ಸತ್ಯ ಹೇಳ್ತಾನೆ ಸುಳ್ಳು ಹೇಳ್ತಾನಂತ ನಾನು ಯಾವ ತಪ್ಪು ಮಾಡಿದ್ರು ತಪ್ಪು ಮಾಡಿದ್ದೀನಿ ಅಂತಲೇ ಹೇಳ್ತೀನಿ ನಾನು ನಮ್ಮ ನಮ್ಮ ತಾಯಿ ಜೊತೆ ಒಂದು ತಪ್ಪು ಮಾಡಿ ನಮ್ಮ ತಾಯಿಗೆ ಅವತ್ತೇ ಸಾಯಂಕಾಲ ಹೋಗಿ ಹೇಳ್ದೆ ಹಿಂಗೆ ತಪ್ಪು ಮಾಡಿಬಿಟ್ಟಣ ಅಂತ ಅಂಥ ಗುಣ ನಂದು ಇದು ಏನು ತಪ್ಪು ಮಾಡಿದೆ ತಪ್ಪೇ ಮಾಡಿದ್ದೀನಿ ಅಂತ ಹೇಳ್ತೀನಿ ನೇರ ತಪ್ಪು ಮಾಡಿ ಮನುಷ್ಯ ನಡೆಯೋ ಕಾಲ ಹಿಡಗುತ್ತೆ ಯಾರು ತಪ್ಪು ಮಾಡಿ ನೀವು ತಪ್ಪು ಮಾಡಿಲ್ವಾ ಎಲ್ಲರೂ ಒಂದು ತಪ್ಪು ಮಾಡೇ ಇರ್ತೀವಿ ತಪ್ಪು ಮಾಡಿದೆ ತಪ್ಪು ಅಂತಲೇ ಹೇಳ್ತೀವಿ ಏನಿದೆ ನೋಡಪ್ಪ ನೀವು ಸತ್ಯ ಹೇಳ ಸಿ ಪಿ ಯೋಗೇಶ್ ಅವ್ರು ಗೆದ್ದ ಮೇಲೆ ಅವರಾಗಲಿ ನಾನು ಆಗಲಿ ನೀನು ಗೆದ್ದಿದ್ದೀನಿ ಅಂತ ವಿಶ್ ಮಾಡಿಲ್ಲ ನಾನು ಗೆದ್ದಿದ್ದೀನಿ ಅಂತ ಅವ್ರು ಮಾತಾಡಿಲ್ಲ ಇದು ಸತ್ಯ ಇದು ಸತ್ಯ ಅಂದೆ ಚುನಾವಣೆ ಮುಂಚೆ ಮಾತಾಡಿದ್ದೀನಿ ನಿಜ ಆದರೆ ಚುನಾವಣೆ ಮುಗಿದ ಮೇಲೆ ನಾನು ವಿಶ್ ಮಾಡಿಲ್ಲ ಅವರು ಮಾತಾಡಿಲ್ಲ ಯಾರಿಗೆ ನಿಮಗೆ ಸಾಕಾಗಿದೆ ನನಗೆ ನನಗಿಂಥದ್ದು ಒಂದೇ ಸಾರಿ ಅಲ್ವಲ್ಲ ನಾನು ನಾನು ನಿಮಗೆ ಆಗಲೇ ಹೇಳಿದೆ ಎಷ್ಟು ಸಾರಿ ಮಾಡಿದ್ದಾರೆ ಅಂತಲೇ ಹೇಳಿದೆ ನಿಮಗೆ ಧರ್ಮಸಿಂಗ್ ಜೊತೆ ಹದಿನೈದು ಮಂತ್ರಿ ಮಾಡ್ತೀವಿ ಅಂತ ಹೋಗಿ ಮಾಡಲಿಲ್ಲ ಯಡಿಯೂರಪ್ಪ ಜೊತೆ ಅಣ್ಣ ಸಾರಿ ಗೂಟದ ಕಾರ್ ಮಿಸ್ ಆಯಿತು ಬನ್ನಿ ತಗೊಂಡೋಗಿ ಅಂದರು ಕೊಡಲಿಲ್ಲ ಸಿದ್ದರಾಮಯ್ಯನವರು ಸೋತು ನಾನು ಗೆದ್ದೋದೆ ಮುಖ್ಯಮಂತ್ರಿ ಸಮಾನವಾದೆ ಕೊಡ್ತೀವಿ ಅಂತ ಕೊಡಲಿಲ್ಲ ಅದಾದಮೇಲೆ ನಾಯಕರು ನಾವೇ ಅಂತ ಹೇಳಿದ್ರು ಲೀಡರು ಬೆಳಗ್ಗೆ ಹೊತ್ತಿಗೆ ಚೇಂಜು ಇರಲಿಲ್ಲ ಕೋರ್ ಕಮಿಟಿ ಅಧ್ಯಕ್ಷನ್ನೇ ಬಿಟ್ಟು ಸಭೆ ಕರೆದು ಅವರು ಕೋರ್ ಕಮಿಟಿ ಅಧ್ಯಕ್ಷನ್ನ ನಾನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಟೂರ್ ಹೋಗಿದ್ದೆ ಆವತ್ತೇ ಅವರು ಸಭೆ ಕರೆದ್ರು ಮತ್ತು ಅವ್ರು ಹೇಳ್ತಾರೆ ಅವರೇ ಅವರ ಕೆಲವರೆಲ್ಲ ಹೇಳ್ತಾರೆ ನಾನು ನಾನು ಕೊಡಲಿಲ್ಲ ಅಂಥೇಳಿ ಯಾವತ್ತು ಮುನ್ಸ್ ಕಟ್ಕೊಂಡಿಲ್ಲ ನಾನು ಇವತ್ತು ನೋನಲ್ಲ ಯಾರನ್ನೂ ಕರ್ಕೊಂಬಂದ್ಬಿಟ್ಟೆ ಅವ್ರೇನು ಚೂರಿ ಹಾಕ್ಬಿಟ್ರು ಅನ್ನೋಕ್ಕೆ ನಾನೇ ಕರ್ಕೊಂಬಂದಿದ್ದೀನಿ ಅವ್ರ ಅವ್ರನ್ನ ಅವ್ರು ನಾನು ಕರ್ಕೊಂಬಂದಿಲ್ಲ ನಾನು ಚ ನಾನು ಸಿದ್ದರಾಮಯ್ಯವ್ರು ಎಂಬತ್ತ್ಮೂರಿಂದ ಎಪ್ಪತ್ತೆಂಟರಲ್ಲಿ ಕೆಂಪೇಗೌಡರ ಜೊತೆ ಕೆ ಪುಡಸ್ವಾಮಿ ಅವ್ರ ಮಕ್ಳು ಇಲ್ಲೇ ಇದ್ದಾರೆ ಎಸ್ ಪಿ ವಿಶ್ವನಾಥು ಡಾಕ್ಟರ್ ಚಂದ್ರಶೇಖರ್ ಇನ್ನೂ ಇದ್ದಾರೆ ಗಟ್ಟಿಯಾಗಿ ಅವ್ರ ಜೊತೆ ಹೆಂಗಿದೆ ಅಂತ ಕೇಳಿ ನೋಡಿ ಕೆ ಪುಡ್ಸ್ವಾಮಿಯವ್ರ ಜೊತೆ ಎಚ್ ತಿಮ್ಮೇಗೌಡ್ರ ಜೊತೆ ಹೆಂಗಿದೆ ಅಂತ ಅವ್ರ ಮಕ್ಳಿಗೆ ಜೊತೆ ಕೇಳಿ ಎಚ್ ಕೆಂಪೇಗೌಡ್ರ ಮಕ್ಕಳಿದ್ದಾರೆ ಬದುಕಿದ್ದಾರೆ ಕೆಂಗೇಗೌಡರು ಕಾಂಗ್ರೆಸ್ಸಲ್ಲಿದ್ದರು ಇವರೆಲ್ಲರ ಜೊತೆ ಬೆಳೆದು ಬಂದು ಇವತ್ತು ನನ್ನ ಯಾರೂ ಕರ್ಕೊಂಬಂದಿಲ್ಲ ಇವ್ರಿಗೆ ಒಂದು ಹೆಸ್ರು ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ ಒಂದು ಹೆಸ್ರು ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ ನನಗೆ ಯಾರ ಹೆಸರು ಬೇಕಿಲ್ಲ ರಾಜಕಾರಣ ಮಾಡ್ತೀನಿ ನಾನು ಬೇಕಾದ್ರೆ ಅಕ್ರಮವಾಗಿದ್ರೆ ಯಾರ ಜೊತೆಗೆ ಹೋಗ್ಬೇಕು ಯಾರ ಜೊತೆಗೆ ಚರ್ಚೆ ಮಾಡಬೇಕು ಅವೇನು ಜಡ್ಜಾ ನೋಟಿಸ್ ಕೊಟ್ಟಿದ್ದಾನೆ ನನಗೆ ಓಕೆ ಅವ್ನು ಹೇಳಿ ನನ್ನ ಎಲ್ಲಿ ತಪ್ಪು ಮಾಡೋರು ಅಂತ ಹೇಳ್ಬಿಡ್ಲಿ ಜಿ ಟಿ ದೇವೇಗೌಡರು ಹಿಂಗೆ ಮಾಡೋವ್ರೆ ಇಂಥ ತಪ್ಪಾ ಅಂತ ಹೇಳಲಿ ಅಕ್ಕನ ಮಕ್ಕಳು ತಂಗಿಯ ಮಕ್ಕಳು ಬೇಕಾದಷ್ಟು ಜನ ಇದ್ದಾರೆ ಏನು ನಾನು ಜಿ ಟಿ ದೇವೇಗೌಡ ಗೊತ್ತಾ ಎದುರ್ಕೊಳ್ಳೋಕ್ಕೆ ಜಿ ಟಿ ದೇವೇಗೌಡ ಅವನ ಮುಂದೆ ನಾನು ಹೋಗ್ಬೇಕಾ ಯಾಕೆ ಏನಾಗಿದೆ ಜಡ್ಜಾ ಜಡ್ಜ ಜಡ್ಜಾ ಇವ್ನು ಹೋಗ್ಬೇಕು ಕೋರ್ಟ್ಗೆ ಜಡ್ಜು ನನಗೆ ನೋಟಿಸ್ ಕೊಡಬೇಕು ಅಲ್ಲೋಗಿ ಹೇಳೋದು ಇವನ್ ಮುಂದೆ ಯಾರೋಗಿ ಹೇಳ್ತಾರೆ ಯಾರಪ್ಪ ಹೇಳ್ತಾರೆ ಆ ಮತ್ತೆ ಥ್ಯಾಂಕ್ ಯು ಹಲೋ